ಕಷ್ಟ ಸುಖವನ್ನ ನೋಡಿ ಸವಾರಿ ಮಾಡುವ ಪ್ರೀತಿಗಿಂತ ನನ್ನ ನಿನ್ನ ನಂಬಿಕೆ ಅಭಾರಿಯಾಗಿರುವ ಪ್ರೀತಿಗೆ ನಮ್ಮ ಭಾವನೆಯ ರೂವಾರಿ. ಹೃದಯದಲ್ಲಿ ನೀ ಬರೆದ ಬರವಣಿಗೆ ಮಾಡುತ್ತಿದೆ ನಮ್ಮ ಪ್ರೀತಿಯ ಮೆರವಣಿಗೆ. ಪ್ರೀತಿಯನ್ನ ದಾನ ಮಾಡಬೇಕೇ ಹೊರತು ಬೇಡಬಾರದು. ನಿನ್ನ ಮೇಲೆ ಪ್ರೀತಿ ಶುರುವಾದ ಕ್ಷಣದಿಂದ ನೋವೆಲ್ಲವೂ ಮಾಯವಾಯ್ತು ನನ್ನಿಂದ. ಮರೆತರೂ ಮರೆಯಲಾಗದು ನಿನ್ನ, ನಿನ್ನ ನೆನಪಿನಲ್ಲಿಗೆ ನಡೆಸುವೆನು ಬಾಳ ಪಯಣ. ಹೃದಯದಲ್ಲಿ ಲಗ್ಗೆ ಇಟ್ಟವಳು ನೀನು, ಕಣ್ಣೋಟದಿಂದಲೇ ಹೃದಯದಲ್ಲಿ ಲಗೋರಿ ಆಡಿದವಳು ನೀನು. ನಕ್ಷತ್ರಗಳು ರಾತ್ರಿಯ ಕಾಲುದಾರಿಯಲ್ಲಿ ಪಯಣಿಸುತ್ತಿವೆ, ನಾನು ನನ್ನವಳ ನೆನಪಿನಲ್ಲಿ ನಿದ್ರಿಸುವ ಹಾಗೆ. ನೀನ್ ಜೊತೆಗಿರಲು ಮನಕ್ಕೆ ನಿದ್ದೆಗೂ ಇಲ್ಲ ಕನವರಿಕೆ, ಇರುವುದೊಂದೇ ಕೋರಿಕೆ, ನಿನ್ನ ಜೊತೆಗಿರುವ ಬಯಕೆ. ಗಾಳಿಯು ಹೂದೋಟದಲ್ಲಿ ತಂಪು ಸೂಸುತ್ತಿದೆ, ನನ್ನವಳು ನನ್ನ ನೆನಪಲ್ಲಿ ಕಂಪು ಸೂಸುವ ಹಾಗೆ. ಆಕಾಶವು ಭೂಮಿಗೆ ಮಳೆ ಹರಿಸುತ್ತಿದೆ, ನಾನು ನನ್ನವಳಿಗೆ ಪ್ರೀತಿ ಹರಿಸಿದ ಹಾಗೆ. ನವಿಲು ಗೋಳಿಡುತ್ತಿಹುದು ನನ್ನಲ್ಲಿ, ಅನುಮತಿಸು ಗರಿ ಬಿಚ್ಚಿ ಕುಣಿಯುವಾಸೆ ಇವಳಂತ ನೋಡಿಗೆಂದು. ಹೂವುಗಳು ದೇವರ ಮೂರ್ತಿಗಳ ಮುಡಿಗೇರಿವೆ, ಕನಸಿನಲ್ಲಿ ನಾನು ನನ್ನವಳ ಮಡಿಲೇರಿದ ಹಾಗೆ. ಹಂಸವು ಕಣ್ಣೀರಿಡುತ್ತಿಹುದು ನನ್ನ ಬಳಿ ಬಂದು, ಕರುಣಿಸು ಎನಗೆ ಅವಳ ಜೊತೆ ನಡೆಯುವೆನೆಂದು. ನಿನ್ನ ತುಟಿಗೆ ಮುತ್ತ ಬಡಿಸಿ ಕತೆಯೊಂದ ಹೇಳಲೆ ಹೇಳು ಹೋ ಚೆಲುವೆ.